ಎಲ್ರಿಗೂ ನಮಸ್ತೆ. ನವ್ಯದೇವಿ ಪ್ರಸಾದ್ ಯೂಟ್ಯೂಬ್ ಚಾನಲಿಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಈ ದಿನ vlog ಮಾಡ್ತಾ ಇದ್ದೇನೆ. ಬನ್ನಿ, ವ್ಲಾಗಲ್ಲಿ ಏನೆಲ್ಲ ಇದೆ, ನನ್ನ ದಿನಚರಿ ಎಲ್ಲ ಹೇಗಿರ್ತದೆ, ನನ್ನ ಜೊತೆ ನನ್ನ ಮಗ ಹೇಗೆ ಕೆಲಸ ಮಾಡ್ತಾ ಇರ್ತಾನೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ನಾನು ಬಟ್ಟೆ ಒಗಿಲಿಕ್ಕೆ ಹೋಗುವಾಗ ಅವನು ಕೂಡ ಇದೇ ಥರ ನನ್ನ ಜೊತೆ ಬಂದು ಅವನೊಂದು ಸೈಡಲ್ಲಿ ಬಟ್ಟೆ ಒಗಿತಾ ಇರ್ತಾನೆ, ನಾನೊಂದು ಸೈಡಲ್ಲಿ ಬಟ್ಟೆ ಒಗಿತಾ ಇರ್ತೇನೆ. ನಾನು ಯಾವುದೇ ಕೆಲಸ ಮಾಡಬೇಕಾದ್ರೂ ಹೀಗೆ ನಾನು ಮಾಡೋ ಕೆಲಸನ ಅವನು ಕೂಡ ಮಾಡ್ತಾ ಇರ್ತಾನೆ.
ಹಾಗೆ ಮಾಡಿ ಮಾಡಿ ಕಸಿ ಮಾಡಿ.
ಇದು ಸಿಂಪಲ್ಲಾಗಿ ಒಂದು ಫ್ರೈಡ್ ರೈಸ್ ಮಗನಿಗೆ. ಅನ್ನ ಬೇಯ್ತಾ ಇದೆ, ಪದಾರ್ಥ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾನೆ. ಬಟಾಟೆ ಮತ್ತು ಅಲಸಂಡೆ ಬೀಜ. ಇದೊಂದು ಮಗನಿಗೆ ಸಿಂಪಲ್ ಆಗಿರುವಂತಹ ಬ್ರೇಕ್ಫಾಸ್ಟ್, ಫ್ರೈಡ್ ರೈಸ್ ಥರ ಸಿಂಪಲ್ ಫ್ರೈಡ್ ರೈಸ್ ಇದು. ಇದನ್ನು ತುಂಬ ಇಷ್ಟಪಡ್ತಾನೆ, ಈ ಥರ ಚಿತ್ರಾನ್ನ ಥರ ಮಾಡಿ ಅದನ್ನು ಫ್ರೈಡ್ ರೈಸ್ ಥರ ಮಾಡಿದರೆ. ಯಾವಾಗಲೂ ಹೀಗೇನೆ ನಾನು ಡ್ರೆಸ್ ವಾಶ್ ಮಾಡಲಿಕ್ಕೆ ಬರುವಾಗ ಇವನು ಕೂಡ ಜೊತೆಗೆ ಬಂದು ಈ ಥರ ಮಾಡ್ತಾ ಇರ್ತಾನೆ ಏನಾದರೂ ಸಣ್ಣ ಪುಟ್ಟ ಕೆಲಸಗಳನ್ನು. ನೋಡಿ, ಈಗ ಸರಿ ಉಜ್ಜುತ್ತಾ ಇದ್ದಾನೆ. ಇವಾಗ ಮಣ್ಣು ಹೋಗ್ತದ, ಅದರ ಕಲರ್ ಹೋಗ್ತದ ಗೊತ್ತಿಲ್ಲ, ಬಟ್ ಏನೋ ಕೆಲಸ ಮಾತ್ರ ಮಾಡ್ತಿದ್ದಾನೆ. ಹಾಯ್ ಪ್ರದ್ವಿ, ಹಾಯ್. ಏನು ಮಾಡ್ತಿದ್ದೀರಿ? ಏನು ಮಾಡ್ತಾ ಇದ್ದೀರಾ?
ಬಟ್ಟೆ
ಬಟ್ಟೆ
ಹಾಕಿರ್ತಾ ಇದ್ದೆ.
ಬಟ್ಟೆ ಒಗಿತಾ ಇದ್ದೀರಾ? ಯಾರ ಬಟ್ಟೆ ಅದು? ಅದು ಯಾರ ಬಟ್ಟೆ?
ಅಮ್ಮದು.
ಅಮ್ಮನ ಬಟ್ಟೆಯಾ?
ಹಾ.
ಆಯ್ತಾ ಬಟ್ಟೆ ಒಗ್ದಾಯ್ತಾ?
ಇಲ್ಲ.
ಇಲ್ಲ? ಹಾಯ್ ಮಾಡಿ ನೋಡ, ಹಾಯ್ ಹೇಳಿ ಬಾಯಲ್ಲಿ. ಹಾಯ್ ಹೇಳೋದು ಹೇಗೆ?
ಆಯ್.
ಈಗ ಬಟ್ಟೆನ ಒಣಗಲಿಕ್ಕೆ ಹಾಕಲಿಕ್ಕೆ ಹೋಗಬೇಕು.
ಪಂಪ ಆಫ್ ಮಾಡಿ.
ಆಫ್ ಹಾಕಿಲ್ಲಲ್ಲ ನಾವು.
ಇಲ್ಲ, ಪೈಪು.
ಇದು ಬೇಳಿಯಲ್ಲಿ ನೆಟ್ಟಿರುವಂತಹ ದಾಸವಾಳ ಗಿಡಗಳು. ಅದು ಅದರಲ್ಲಿ ಚಂದವಾಗಿ ಹೂ ಬಿಟ್ಟಿವೆ ನೋಡಿ. ಬಟ್ಟೆ ಹಾಕಲಿಕ್ಕೆ ಮೇಲೆ ಹೋಗಿ ಬಟ್ಟೆನ ಒಣಗಲಿಕ್ಕೆ ಹಾಕ್ತಾ ಇದ್ದೇನೆ. ಸೊ ಇದನ್ನು ವೀಡಿಯೋ ಮಾಡ್ತಿರೋದು ನನ್ನ ಮಗ, ಹಾಗಾಗಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಮೂವ್ ಆಗ್ತಾ ಇದೆ.
ನನ್ನಂಗೆ ಮೇಲೆ ಎಲ್ಲಿಯಾ? ಇಲ್ಲಿ. ಕೈ ಕಂಕದ.
ಹಾಗೆ ಸ್ವಲ್ಪ ಹೊತ್ತು ಕಟ್ಟಿಗೆಯನ್ನು ಕಟ್ ಮಾಡಿದ್ದು. ಪದಾರ್ಥಕ್ಕೆ ತೆಂಗಿನಕಾಯಿ ರೆಡಿ ಮಾಡ್ತಾ ಇದ್ದೇನೆ ಈಗ.
ಗಾದಿ.
ಕೊಡ್ತೇನೆ ಇಲ್ಲಿ.
ಅದನ್ನು ಗಾದಿ ನೋಡಿ.
ಪದಾರ್ಥಕ್ಕೆ ಅಲಸಂಡೆ ಬೀಜ ನೆನೆಸಿ ಇಟ್ಟಿರುವಂಥದ್ದು. ಹಾಗೆ ಇದು ಬಟಾಟೆ. ಅನ್ನಕ್ಕೆ ಅಕ್ಕಿಯನ್ನು ತೊಳಿತಾ ಇರುವಂಥದ್ದು.
ಬಟಾಟೆ ಕಟ್ ಮಾಡಿ ಇಟ್ಟಿರೋದು. ಆಗ ಅಲಸಂಡೆ ಬೀಜ ನೆನಿಲಿಕ್ಕೆ ಹಾಕಿದ್ದೆ ನೀರಲ್ಲಿ. ಸೊ ನೋಡಿ ದೊಡ್ಡದಾಗಿದೆ. ಬೆಳಿಗ್ಗೆನೆ ಅಲಸಂಡೆ ಬೀಜ ನೆನಿಲಿಕ್ಕೆ ಹಾಕಿದ್ದೆ. ನೆನಿಲಿಕ್ಕೆ ಹಾಕಲೇಬೇಕು ಅಂತೇನೂ ಇಲ್ಲ, ಆದರೆ ಒಂದು ಸ್ವಲ್ಪ ದೊಡ್ಡದಾಗ್ತದೆ ನೋಡಿ ಈ ಥರ. ತುಂಬ ಸಣ್ಣದಾಗಿರೋದಿಲ್ಲ, ಎಷ್ಟು ದೊಡ್ಡದಾಗ್ತದೆ. ಇನ್ನೊಂದೇನು ಅಂತ ಹೇಳಿದರೆ ಬೇಗ ಬೇಯ್ತದೆ ಇದು ದೊಡ್ಡದಾದರೆ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ನೆನಿಲಿಕ್ಕೆ ಹಾಕೋದಿದು, ಹಾಕಲೇಬೇಕು ಅಂತ ಏನೂ ಇಲ್ಲ. ಇವಾಗ ಫ್ರೈಡ್ ರೈಸ್ ತಿಂತಾ ಇದ್ದಾನೆ ಮಗ. ಏನು ಪ್ರದ್ವಿ ಅದು
ಐಸ್
ನಿಮಗಿಷ್ಟನಾ? ಇದು ಯಾರ ಮನೆ?
ನಂದಾನೆ.
ಯಾರ ಮನೆ? ಇದು ನಮ್ಮ ಪ್ರದ್ವಿದು ಆಟ ಆಡುವಂತಹ ಒಂದು ಪುಟ್ಟ ಮನೆ. ಈ ಮನೆ ಒಳಗಡೆ ಅವನು ಒಂದು ನಾಲ್ಕೈದು ಆಟ ಸಾಮಾನ ಇಟ್ಕೊಂಡು ಆಟ ಆಡ್ತಾ ಮಲ್ಕೊಂಡಿರ್ತಾನೆ. ಹಾಗೆ ಕೂಲರನ್ನು ಇಟ್ಟಿದ್ರೆ ಅದರೊಳಗಡೆ ಸರಿಯಾಗಿ ಅವನಿಗೆ ಗಾಳಿ ಕೂಡ ಬೀಳ್ತಿರ್ತದೆ. ನೋಡಿ, ನಮ್ಮ ಅಲ್ಲಿ ಮನೆ ಎದುರುಗಡೆ ಒಂದು ಕಾರ್ ಕಾಣ್ತಾ ಇದೆ. ಕಾರನ್ನು ಕೂಡ ನಿಲ್ಲಿಸಿ ಆರಾಮಾಗಿ ಇದರಲ್ಲಿ ಇದರೊಳಗಡೆ ಆಟ ಆಡ್ತಾನೆ ಅವನು. ಪದಾರ್ಥ ರೆಡಿ ಆಯಿತು. ಮಧ್ಯಾಹ್ನಕ್ಕೆ ಅನ್ನ ಕೂಡ ಆಯಿತು, ಪದಾರ್ಥ ಕೂಡ ಆಯಿತು. ಬೇಗ ಬೇಗ ಅಡುಗೆ ಮಾಡಿರುವಂಥದ್ದು. ನಮಗೆ ಅಂದರೆ ಅರಿಕೆಗುಡ್ಡೆ ಅಂತ ಅಲ್ಲಿ ಭಜನೋತ್ಸವ ಕಾರ್ಯಕ್ರಮ ಇತ್ತು, ಅಲ್ಲಿಗೆ ಹೋಗಲಿಕ್ಕಿತ್ತು. ಸೊ ಹಾಗೆ ನಾವೆಲ್ಲರೂ ಕೂಡ ಅಲ್ಲಿಗೆ ಹೋಗ್ತಾ ಇದ್ದೇವೆ.
ಪಿದಾಡಿಯ ಉಂಟು.
ನೋಡಿ, ತುಂಬ ಖುಷಿ ಆಗ್ತಿದೆ. ಅಲ್ಲಿ ನಮ್ಮದು ಅಲ್ಲಿ ಬ್ರಹ್ಮಕಲಶ ಇತ್ತು. ಸೊ ಹಾಗಾಗಿ ಭಜನೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಧರ್ಮಶ್ರೀ ಭಜನಾ ಮಂಡಳಿ ಕೂಡ ಅಲ್ಲಿ ನಾವು ಭಜನೆ ಕಾರ್ಯಕ್ರಮ ಕೊಡಲಿಕ್ಕಿತ್ತು. ಹಾಗೆ ಜೀಪಲ್ಲಿ ಹೋಗ್ತಾ ಇದ್ದೇವೆ. ನೋಡಿ, ಅಪ್ಪ ಮಗ ಕೂತ್ಕೊಂಡಿದ್ದಾರೆ. ಹೀಗೆ ಅಲ್ಲಿ ಕೂಡ ನಾವು ಭಜನಾ ಕಾರ್ಯಕ್ರಮ ಕೊಡುವಾಗ ಇಷ್ಟೇ ಮುದ್ದಾಗಿ ಅವನ ಅಪ್ಪ ಅವನ ಪ್ರತಿ ಸಲ ನೋಡ್ಕೊಳ್ತಾರೆ.
ನಮ್ಮ ಮಾತನ್ನು ಸೇರಿದು ಕೋಡೆ ಇನಿ ಎಲ್ಲೆ ಧರ್ಮಸ್ಥಳದ ಮುಖಾಂತರ ಆಯೋಜನ ಕಾರ್ಯಕ್ರಮ. ನಮ್ಮ ನಿಜವಾದ ಭಜನೆಯ ಯೋಚನೆ ಮಾತ್ರ ಈ ಬಗ್ಗೆ ನಮ್ಮ ಚಿಂತನೆ ಇನಿ ಆ ರೀತಿ ಅವರೊಂದು
ನೋಡಿ, ಅಲ್ಲಿ ದೇವಸ್ಥಾನಕ್ಕೆ ಮುಟ್ಟಿದ್ದೇವೆ ನಾವು. ಮುಟ್ಟಿ ಅಲ್ಲಿ ಸಂಜೆ ಅಷ್ಟೊತ್ತಿಗೆ ಚಹಾ ತಿಂಡಿ ಊಟದ ವ್ಯವಸ್ಥೆ ಎಲ್ಲ ಇತ್ತು.
ವಿಡಿಯೋ ಒಂದು ಎಂಕೋ ಯೂಟ್ಯೂಬ್ ಪಡ್ರ.
ತುಂಬ ಚೆನ್ನಾಗಿ ಕಾರ್ಯಕ್ರಮ ಮೂಡಿ ಬಂದಿದೆ.
ಹಾಯ್ ಪಲ್ ನೈಸು.
ನಂಗೊಂದು ಕಿಸ್ ಕೊಡು, ಕಿಸ್ ಕೊಡು ಅಂದ್ರೆ ನಾನು ಹೋಗ್ಬೇಕಾ? ಇದು ನಮ್ಮ ಧರ್ಮಶ್ರೀ ಭಜನಾ ಮಂಡಳಿಯ ಸದಸ್ಯೆ, ಇವಳು ಕೂಡ ಐಶ್ವರ್ಯ ರೈ ನೆಲ್ಯಾಡಿ ಅಂತ. ಹಾಗೆ ಇಲ್ಲಿ ನನ್ನ ಹಸ್ಬೆಂಡ್ ಇದ್ದಾರೆ, ಹಾಗೆ ಮತ್ತೊರರು ಹೇಮಕ್ಕ, ಇವರು ಕೂಡ ನಮ್ಮ ಭಜನಾ ಮಂಡಳಿ ಸದಸ್ಯ. ಹಾಗೆ ಇದು ನಾನು.
ಮತ್ತೆ ನೀವು ಎಲ್ಲಿಂದ ಬಂದದ್ದು?
ಸಂಘಟನೆಗಳು, ಕಾರ್ಯಗಳು ಇಲ್ಲಿ ಆಗ್ತಾ ಇದೆ. ಇದೆಲ್ಲವೂ ದೇವಿಯ ಸಾನ್ನಿಧ್ಯ. ಕೊಟ್ಟ ಗಣ್ಯರು, ಬೇರೆ ಬೇರೆ ಗ್ರಾಮದಿಂದ ಬಂದ ಆ, ಭಕ್ತಾದಿಗಳು, ಹೊರೆಕಾಣಿಕೆಯಲ್ಲಿ ಭಾಗವಹಿಸಿದವರು, ಆಮೇಲೆ ನಮ್ಮ ಬ್ರಹ್ಮಕಲಶದ ವ್ಯವಸ್ಥೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ. ಮುಖ್ಯವಾಗಿ ಅದರ ನೆನಪಿನಲ್ಲಿ ದೇವರಿಗೆ ದೃಢ ಕಲಶ ಅಂತೇಳಿ, ದೇವರಿಗೆ ದೃಢ ಕಲಶ ಅಂತ ಹೇಳಿದ್ರೆ ದೇವರು ಇವತ್ತಿನಿಂದ ಏನು ಇಲ್ಲೇ ದೃಢವಾಗಿ ನಿಂತಿದ್ದಾರೆ ಅಂತ ಅರ್ಥ. ಇನ್ನು ದೇವಿ ದೃಢವಾಗಿ ಇಲ್ಲಿ ಸಾನ್ನಿಧ್ಯದಲ್ಲಿ ಇದ್ದಾಳೆ ಅಂತ ಅರ್ಥ. ಅಂತ ಒಂದು ದೃಢ ಕಲಶವನ್ನ ತಂತ್ರಿಗಳು ಇವತ್ತು ಮಾಡಿ ಈ ದೇವಸ್ಥಾನವನ್ನ, ಈ ಶಕ್ತಿಯನ್ನ ನಮ್ಮೂರಿಗೆ ಭಕ್ತರಿಗೆ ಒಪ್ಪಿಸಿ ಇವತ್ತು ಅವರು ತೆರಳಿದ್ದಾರೆ. ಅದರಿಂದಾಗಿ ಇನ್ನು ಮುಂದೆ ನಮಗೆ ಯಾವುದು.
ಇದು ಅರಿಕೆಗುಡ್ಡೆಯ ವನದುರ್ಗ ದೇವಸ್ಥಾನ.
ಕೆಲಸ ಮಾಡಿದ್ದೇನೆ, ಆದರೆ ಅದನ್ನು ಈಗ ಹೆಚ್ಚು ಹೇಳುವುದಿಲ್ಲ.
ಇಲ್ಲಿ ಬ್ರಹ್ಮಕಲಶ ಆಗಿತ್ತು. ಹಾಗೆ ಇದು ಸಭಾ ಕಾರ್ಯಕ್ರಮ.
ಇಲ್ಲಿಯ ಮಟ್ಟಿಗೆ ಹೇಳುವುದಿದ್ರೆ ಒಂದು ಮೂವತ್ತು ನಲವತ್ತು ವರ್ಷ ಹಿಂದೆ, ಯಾಕಂದರೆ ನಮ್ಮ ಜಾಗ ಇರುವುದು ಇದಕ್ಕೆ ಹತ್ತಿರ, ಇಲ್ಲಿ ಒಂದು ಕಿಲೋಮೀಟರ್ನಲ್ಲಿ ನಮಗೆ ಸಂಬಂಧಪಟ್ಟು ಈ ದೇವಸ್ಥಾನ ಇದೆ.
ಇನ್ನು ಭಜನೋತ್ಸವ ಕಾರ್ಯಕ್ರಮ ನಡಿಬೇಕಷ್ಟೆ. ಈಗ ಸಭಾ ಕಾರ್ಯಕ್ರಮ ಆಗ್ತಾ ಇದೆ.
ಅದನ್ನು ಸರಿಯಾದ ರೀತಿಯಲ್ಲಿ ನೋಡಿಕೊಳ್ಳದೇ ಇದ್ದ ಕಾರಣ.
ಇದೀಗ ನಮ್ಮ ತಂಡ ಧರ್ಮಶ್ರೀ ಮಹಿಳಾ ಭಜನಾ ಮಂಡಳಿ ನೋಡಿ, ನಾವೆಲ್ಲ ಹೋಗ್ತಾ ಇದ್ದೇವೆ. ಹಾಗೆ ಅಲ್ಲಿ ನಾನು ಮತ್ತು ನನ್ನ ಮಗ ಹಿಂದೆಯಿಂದ ಬರ್ತಾ ಇದ್ದೇವೆ ನೋಡಿ. ನೋಡಿ ನಮ್ಮ
ಜಯ ರಾಮ್ ಜಯ ಜಯ ರಾಮ್ ರಾಮ ಸೇವೆಯ ಕೊಡು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಶ್ರೀರಾಮ ಸ್ಮರಣೆ ಕೊಡು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ರಾಮ ಸೇವೆಯ ಕೊಡು ರಾಮಾಯಣದ ಕಥೆಯೊಳು ಬಂದು ಕೂಡೋ. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವನ್ ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವನ್ ಶ್ರೀರಾಮ್ ಜಯ ರಾಮ್ ಶ್ರೀರಾಮ್ ಜಯ ರಾಮ್ ಶ್ರೀರಾಮ್ ರಾಮ್ ರಾಮ್ ಜಯ ರಾಮ್ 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 ಶ್ರೀರಾಮ್ ರಾಮ್ ರಾಮ್ ಜಯ ರಾಮ್ ಶ್ರೀರಾಮ ಸ್ಮರಣೆ ಕೊಡು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ರಾಮ ಸೇವೆಯ ಕೊಡು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ರಾಮಾಯಣದ ಕಥೆಯೊಳು ಬಂದು ಕೂಡು.
ನಾವುಗಳಾದ ಧರ್ಮಶ್ರೀ ಮಹಿಳಾ ಭಜನಾ ಮಂಡಳಿ ಕೌಕ್ರಾಡಿ ನೆಲ್ಯಾಡಿ ತಂಡ ಇದು.
ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವನ್ ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವನ್ ದಾಸ ಕೇಶವನುತ ಮಾರುತಿ ಹನುಮಾನ್ ಹನುಮಂತನಿಗೆ ಕೈಗೊಳ್ಳು ಶ್ರೀರಾಮ ಅಲ್ಲಿ ನೋಡಲು ರಾಮ ಶ್ರೀರಾಮ ಇಲ್ಲಿ ನೋಡಲು ರಾಮ ಇಲ್ಲಿ ನೋಡಲು ರಾಮ.
ಇದರ ಈ ಭಜನೆಯ ಪೂರ್ತಿ ವಿಡಿಯೋವನ್ನು ಮುಂದಿನ ವಿಡಿಯೋದಲ್ಲಿ ಹಾಕ್ತಾ ಹೋಗ್ತೇನೆ ನಾನು.
ಸಿದ್ಧ ವಿದ್ಯೆಗಳಲ್ಲಿ ಬಹು ಪ್ರಸಿದ್ಧನಾದ, ಸಿದ್ಧ ವಿದ್ಯೆಗಳಲ್ಲಿ ಬಹು ಪ್ರಸಿದ್ಧನಾದ, ನಮ್ಮ ಮಧ್ವಶಾಸ್ತ್ರಗಳನ್ನೇ ಮಾಡಿಕೊಟ್ಟಾತ, ನಮ್ಮ ಮಧ್ವಶಾಸ್ತ್ರಗಳನ್ನೇ ಮಾಡಿಕೊಟ್ಟಾತ, ಮಧ್ವೇಶ ವಿಠಲನ ಕಾಂಬುವಾತ, ರಾಘವೇಂದ್ರ ತೀರ್ಥನೀತ ರಾಜಿಸುವಾತ, ಗುರು ರಾಘವೇಂದ್ರ ತೀರ್ಥನೀತ ರಾಜಿಸುವಾತ, ರಾಘವೇಂದ್ರ ಮಾಡು. ಪುರಂದರ ವಿಠಲರಾಯನ, ಪುರಂದರ ವಿಠಲರಾಯನ ಬಿಡದೆ ಕೊಂಡಾಡು, ಬಿಡದೆ ಕೊಂಡಾಡು. ಹೋಗುವ ರಾಸ ಕ್ರೀಡೆಯಾಡುವ ಸಾರಜಾಕ್ಷ ಕೃಷ್ಣನುತ ಕೊಳಲನು ಕೊಳಲನೋದುವ ಕೃಷ್ಣ ಕೊಳಲನೋದುವ ಕೊಳಲನೋದುವ. ಬಾರಸಖಿ ಹೋಗುವ ರಾಸ ಕ್ರೀಡೆಯಾಡುವ ಸಾರಜಾಕ್ಷ ಕೃಷ್ಣನುತ ಕೊಳಲನೋದುವ ಬಾರಸಖಿ ಹೋಗುವ ರಾಸ ಕ್ರೀಡೆಯಾಡುವ ಕೃಷ್ಣ ಕೊಳಲನೋದುವ ಕೊಳಲನೋದುವ. ಯಾವ ನೀತನೆಂದ ಚಿಂತೆ ಮಾಡಿದಾಯಿತು, ಗೋವಲನಿವನಲ್ಲವೆಂದು ನಿರ್ಧರಾಯಿತು. ಯಾವ ನೀತನೆಂದು ಚಿಂತೆ ಮಾಡಿದಾಯಿತು, ಗೋವಲನಿವನಲ್ಲವೆಂದು ನಿರ್ಧರಾಯಿತು. ಯಾವ ಕೊಳಲನೋದುವ ಕೃಷ್ಣ ಕೊಳಲನೋದುವ ಕೊಳಲನೋದುವ. ಬಾರಸಖಿ ಹೋಗುವ ರಾಸ ಕ್ರೀಡೆಯಾಡುವ, ಸಾರಭಾಷ ಕೃಷ್ಣನುತ ಕೊಳಲನೋದುವ. ಬಾರಸಖಿ ಹೋಗುವ ರಾಸ ಕ್ರೀಡೆಯಾಡುವ, ಕೃಷ್ಣ ಕೊಳಲನೋದುವ ಕೊಳಲನೋದುವ. ಯಾವನೀತನೆಂದ ಚಿಂತೆ ಮಾಡಿದಾಯಿತು, ಗೋವಲನಿವನಲ್ಲವೆಂದು ನಿರ್ಧರಾಯಿತು. ಯಾವನೀತನೆಂದು ಚಿಂತೆ ಮಾಡಿದಾಯಿತು, ಗೋವಲನಿವನಲ್ಲವೆಂದು ನಿರ್ಧರಾಯಿತು. ಯಾವನಾದರೇನು ಇವನ ಕ್ಷಣವ ಕಾಣದೆ, ಯಾವನಾದರೇನು ಇವನ ಕ್ಷಣವ ಕಾಣದೆ, ಜೀವನ ಕಳೆಯುವುದೇ ದೊಡ್ಡ ಭಾರವಾಯಿತು, ಜೀವನ ಕಳೆಯುವುದೇ ದೊಡ್ಡ ಭಾರವಾಯಿತು. ಬಾರೆ ಸಖಿ ಬಾರೆ ಸಖಿ ಬಾಬಾ ಬಾರೆ ಸಖಿ ಬಾರೆ ಸಖಿ ಹೋಗುವ ರಾಸುತಿಗ ಭವದ ತಪವ ಅಡಗಿ ನಿಂತಿದೆ, ಮಾದರಿ ಕೊಳ ರಾಸ ಕ್ರೀಡೆ ತೋರುವಂತಿದೆ.
ಅಲ್ಲಿಂದ ಹಾಗೆ ಭಜನೆ ಎಲ್ಲ ಆಗಿ ಊಟ ಎಲ್ಲ ಮಾಡಿ ಎಲ್ಲ ಹೊರಟು.